ಜಗದಾದಿ ಜಗದ್ಗುರು ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಶಿವಾವತಾರಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಪರಮಪಾವನ ಚರಣಾರವಿಂದಗಳು ನಮಿಸಿ, ಸಂಚಾಲಕರಾಗಿರ್ತಕ್ಕಂಥ ನಮ್ಮ ಡೋಣೂರು ಗುರುಗಳನ್ನೇ ಮೊದಲು ಮಾಡಿಕೊಂಡು ಆಗಮಿಸಿರ್ತಕ್ಕಂಥ ಎಲ್ಲ ಶ್ರದ್ಧೆಯ ತಾಯಿ ತಂದೆಗಳಿಗೂ ಅನಂತ ಶರಣುಗಳ ಸಮರ್ಪಣೆಯನ್ನು ಮಾಡಿ, ಇಲ್ಲಿಯವರೆಗೆ ಅಲ್ಲಮಾಪ್ರಭುಗಳಿಂದ ವಿರಚಿತವಾಗಿರ್ತಕ್ಕಂಥ ಒಂದು ವಿಚಾರ, ಒಂದು ವಚನವನ್ನು ಆಧಾರವಾಗಿಟ್ಟುಕೊಂಡು ನಾವು ನೀವೆಲ್ಲ ಚಿಂತನವನ್ನು ಕೇಳ್ತಾ ಬಂದಿದ್ದೇವೆ. ಇಲ್ಲಿ ಮೂರು ವಿಚಾರಗಳನ್ನು ಹೇಳುವಂಥವರಾದರು. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಮೂರು ಜಗಕ್ಕಿಕ್ಕಿದ ವಿಧಿ. ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ರತ್ನವನ್ನು ನೀನು ಅಲಂಕರಿಸಿದೆಯಾದೊಡೆ ನಿನಗಿಂತ ಸಿರಿವಂತ ಆರಿಲ್ಲ ಕಾಣ ಗುಹೇಶ್ವರ. ನಿಜವಾದ ಸಿರಿವಂತಿಕೆ, ಶ್ರೀಮಂತರು ಯಾರಪ್ಪ ಈ ಲೋಕದೊಳಗೆ? ಇಲ್ರಿ, ಬಹಳ ಆಸ್ತಿ ಗಳಿಸಿದವರು, 10 ಎಕರೆ, 20 ಎಕರೆ, 100 ಎಕರೆ ಭತ್ತ ಬೆಳೆಯವರು, ಕವಳ ಬೆಳೆಯವರು ದೊಡ್ಡ ಶ್ರೀಮಂತರಿ, ಅವ್ರ ಯಜಮಾನ್ರಿ ಈ ಊರಿಗೆ ಅಂತ ಅನ್ಬೋದು ಕರೆ. ಸಾವಿರಾರು ಎಕರೆ ಇದ್ರೂ ಶ್ರೀಮಂತರ ಅನ್ಬೋದು ಈ ಲೋಕದೊಳಗೆ. ಬಹಳ ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ಧನ, ಕನಕ ಎಲ್ಲ ಗಳಿಸಿದವರು ಕೂಡ ಶ್ರೀಮಂತರ ಅನುಭವದ ಕರೆ. ಆದರೆ ನಿಜವಾದ ಶ್ರೀವಂತಿಕೆ ಯಾವುದು ಹೇಳಿದ್ರಲ್ಲಿ ಅಲ್ಲಮಾಪ್ರಭುಗಳು, ನಿನ್ನೊಡವೆ ಎಂಬುದು ಜ್ಞಾನರತ್ನ. ನೋಡು, ಆ ರತ್ನ ದೊಡ್ಡ ರತ್ನ ಐತಿದು, ಆ ರತ್ನವನ್ನು ಕೆಡಗೊಡಬಾರಂತಾರೆ ನೋಡವ್ರು. ಅದಕ್ಕೆ ಹೇಳ್ತಾರೆ ಒಬ್ರು ಹಿಂದಿ ಒಳಗೆ, ಜ್ಞಾನ ರತ್ನ ಕಾ ಜತನ ಕರ್ ಮಾಟಿ ಕಾ ಸಂಸಾರ್. ಭಾಳ ಸುಂದರವಾಗಿ ಬರೆದ್ರು. ಜ್ಞಾನ ರತ್ನವನ್ನು ನಾವು ಜೋಪಾನ ಮಾಡಿ ಅದನ್ನು ನಾವು ಸಂಗ್ರಹ ಮಾಡ್ಬೇಕಂತಾರೆ ನೋಡು. ಯಾಕೆ ಈ ಪ್ರಪಂಚ ಇದೆಲ್ಲ ಹೆಂಗೈತೆ, ಮಾಟಿ ಕಾ ಸಂಸಾರ, ಮಣ್ಣಿಂದ ಕಾಯ ಮಣ್ಣಿಗೆ ಅಂತಾರಲ್ಲ ದಾಸರು. ಎಲ್ಲ ಮಣ್ಣಿಂದ ಕೊನೆಗೆ ಮಣ್ಣಿಗೆ ಹೋಗೋದು, ಮಣ್ಣಿಂದ ಬಂದೈತಿ, ಕೊನೆಗೆ ಮಣ್ಣಿಗೇನೆ ಹೋಗುತ್ತೈತಿ ಇದು. ಅದಕ್ಕೆ ಇದು ಯಾವುದು ಕೂಡ ನಿನ್ನದಲ್ಲ ಅಂದ್ರೆ ಇಲ್ಲಿ ಮುಖ್ಯವಾಗಿ ಮೂರು ವಸ್ತುಗಳದಾವು. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ. ಇವು ಮೂರೂ ಕೂಡ ಮುಖ್ಯ ಇದ್ದು ಅದಾವು ಈ ಲೋಕದೊಳಗೆ. ಅದಕ್ಕೆ ಇಲ್ಲಿ ಭೂಮಿ ನಿನ್ನದಲ್ಲ, ಭೂಮಿ ನಿನ್ನದಲ್ಲ ಅಂತ ಯಾಕಂದ್ರು ಅಂತಂದರೆ, ನೋಡ್ರಿ, ಬಹಳ ಜನ ಇಲ್ರಿ ನಮ್ಮ ಹೆಸರಲ್ಲೇ ಐತಿ, ನಮ್ಮ ಹೆಸರಲ್ಲೇ ಉತ್ತಾರ ಬರ್ತೈತಿ, ಪಹಣಿ ಬರ್ತೈತಿ, ಎಲ್ಲ ಬರ್ತಾವ್ರಿ, ನಮ್ಮ ಹೆಸರು ಕೂತೈತ್ರಿ ಅದ್ರೊಳಗೆ ಅಂತಂದ್ರೂ ಸಹಿತ ಇದು ಯಾವುದು ನಿಮ್ಮದಲ್ಲ ಅಂತಾರೆ ಅವ್ರು. ಯಾಕಂದ್ರೆ ಇದು ನಮ್ಮ ಹಿಂದೆ ಬರೋದಲ್ಲ ಅಂತ. ನಮ್ಮ ಹಿಂದೆ ಯಾವುದು ಬರ್ತೈತಿ ಅದಕ್ಕೆ ಮಾತ್ರ ನಮ್ಮದನ್ನಬೇಕು. ಧರ್ಮ ಕೀರ್ತಿ ದ್ವಯಂ ಸ್ಥಿರಂ.
ಕರ್ತಾರಂ ಅನುಗಚ್ಚತಿ. ನಮ್ಮ ಹಿಂದೆ ಬರು ಯಾವ್ರಿ ಅಂತಂದ್ರೆ ಯಾವ ಬರುವುದಿಲ್ಲ. ಹೊರಗಿನ ಹೇಮ, ಭೂಮಿ, ಕನಕ, ಕಾಮಿನಿ ಯಾವುದು ಕೂಡ ಬರುವುದಲ್ಲ. ಅವೆಲ್ಲ ಏನಾಗುತ್ತಾವ, ಇಲ್ಲೇ ಉಳಿತಾವಂತ. ಅದಕ್ಕೆ ಹೇಳಿದ್ರು ನೋಡು, ಧನಾನಿ ಭೂಮೌ ಬಸವಸ್ಯ ಗೋಷ್ಠೇ ಭಾರ್ಯಾಗ್ರಹದ್ವಾರೇ ಜನಃ ಸ್ಮಶಾನೇ ದೇಹಸ್ಯ ತಾಯಾಂ ಪರಲೋಕಮಾರ್ಜೇ ಕರ್ಮಾನುಗೋ ಗಚ್ಚತಿ ಜೀವ ಏಕಃ. ಇವನ್ ಹಿಂದೆ ಬೆನ್ನ ಹತ್ತಿ ಹೋಗುವಂಥ ಯಾವುದು ಕರ್ಮಾನುಗೋ ಗಚ್ಚತಿ ಜೀವ ಏಕಃ, ಇದು ಯಾವುದು ಬರೋದಿಲ್ಲ ಅಂತ ನೋಡ್ರಿ. ಧನಾನಿ ಭೂಮೌ, ಭಾಳ ಗಳಿಸಿದೇವ್ರಿ, ಕೋಟಿ ಕೋಟಿ ಗಳಿಸೇ ಬಂದ್ರೂ ಸಹಿತ ಧನಾನಿ ಭೂಮೌ ಈ ಭೂಮಿ ಒಳಗೆ ಉಳಿದು ಬಿಡ್ತದೆ. ಭೂಮಿಯಾಗಾರ ಉಳಿತದಲ್ಲ, ಬ್ಯಾಂಕ್ನಾಗಾರ ಉಳಿತದಲ್ಲ, ಕೊಟ್ಟವ್ರ ಕಡೆಯಾರ ಉಳಿತದೆ ಅಷ್ಟೇ. ನೋಡ್ರಲ್ಲ, ಭಾಳ ಮಂದಿ ಯಾರಿಗೆ ಗೊತ್ತಿಲ್ಲ ಹಂಗೆ ಕೊಟ್ಟಿರ್ತಾರೆ, ಅದು ಗೊತ್ತಿಲ್ಲ ಆ ಕಡೆ ಹೋಗ್ತೈತ್ರಿ, ಅದನ್ನು ಹೊಳ್ಳಿ ಬರೋದೇ ಇಲ್ಲ ನಮ್ಮ ಕಡೆ. ಅದು ಇರ್ಬೇಕು, ನಿಮ್ಮ ಊರಾಗ ಭಾಳ ಮಂದಿ ಇರ್ಬೇಕಲ್ಲ, ಎಲ್ಲ ಊರಾಗ ಇರ್ತಾರೆ, ಇರಲಿ. ಯಾಕಂದ್ರೆ ಅದು ಇಲ್ಲೇ ಉಳಿದು ಬಿಡ್ತದೆ ಅಂತ, ನಮ್ಮ ಹಿಂದೆ ಬರೋದಿಲ್ಲ. ಧನಾನಿ ಭೂಮೌ ಪಶವಸ್ಯ ಗೋಷ್ಠೇ. ಪಶವಃ ಅಂತಂದ್ರೆ ಇಲ್ಲಿ ಹಿಂದಿನ ಕಾಲದೊಳಗೆ ಶ್ರೀಮಂತಿಕೆಯನ್ನು ಯಾವುದರಿಂದ ಅಳಿತಿದ್ರು ಅಂತಂದ್ರೆ, ಅವನ ಹತ್ತಿರ ಎಷ್ಟು ದನ, ಕರು, ಆಕಳು, ಕುದುರೆ, ಒಂಟೆ, ಆನೆ ಇವು ಇದಾವೆ, ಅವುಗಳ ಮೇಲೆ ನಾವು ಶ್ರೀಮಂತಿಕೆಯನ್ನು ಅಳಿತಿದ್ರಂತ ನೋಡ್ರಿ. ಅದಕ್ಕೆ ಪಶವಸ್ಯ ಗೋಷ್ಠಿ ಇವಾದರೂ ಕೂಡ ನಮ್ಮ ಜೊತೆಯಲ್ಲಿ ನಮ್ಮ ಹಿಂದೆ ಬರ್ತಾವೆ, ಇವು ಬರೋದಿಲ್ಲ ಅಂತ. ಗೋಷ್ಠಿ ಅವು ಕಟ್ಟಿದ ಜಾಗದಾಗ ಇರ್ತಾವು. ಭಾರ್ಯಾಗ್ರಹದ್ವಾರೇ, ಕೈ ಹಿಡಿದಂಥ ಪತ್ನಿ, ಧರ್ಮಪತ್ನಿ, ಕರ್ಮಪತ್ನಿ ಇರ್ತಾರಲ್ಲ, ಎರಡು ರೀತಿ ಅದಾರಂತ ನೋಡ್ರಿ. ಕರ್ಮಪತ್ನಿ, ಧರ್ಮಪತ್ನಿ ಅಂತ ಎರಡು ರೀತಿ ಅದಾರ. ಅವರ ಹಿಂದೆ ಬರ್ತಾ ಅವರೂ ಇಲ್ಲ. ಭಾರ್ಯಾಗ್ರಹದ್ವಾರೇ ಕಡೆ ಉತ್ತರ ಭಾರತದೊಳಗೆ ಎಲ್ಲಿ ತನ ಬರ್ತಾನೋ ಅಲ್ಲೇ ಹೊಸ್ತಲ ಮನಿತನ ಅಷ್ಟೇ, ಈ ಕಡೆ ಎಲ್ಲ ಸ್ಮಶಾನತನ ಹೋಗ್ತಾರೆ. ಆ ಮಾತು ಬೇರೆ. ಎಲ್ಲಿ ತನ ಅಷ್ಟೇ ಸ್ಮಶಾನತನ ಬರ್ತಾರೆ, ಇಲ್ಲ ಭಾಳ ತಲ ಬಾಗಲ್ತನ ಬರ್ತಾರೆ. ಭಾರ್ಯಾಗ್ರಹದ್ವಾರೇ ಜನಃ ಸ್ಮಶಾನೇ. ಇಲ್ರಿ, ನಮ್ಮ ಹಿಂದೆ ಬಹಳ ಜನ ಬಂದು ಬಳಗ, ಬೀಗರು ಬಿಜ್ಜರು ನೆಂಟರು, ಏನು ಕಾಜಿ ಬಳಗಿದ್ದಂಗೆ ಐತ್ರಿ ನಮ್ಮದು ಅಂದ್ರೂ ಸಹಿತ ಸ್ಮಶಾನೇ, ಸ್ಮಶಾನತನ ಮಾತ್ರ ಬರ್ತಾ ಇದ್ದಾರೆ. ಜನ ಸ್ಮಶಾನೇ. ಇನ್ನು ಇದು ಈ ಶರೀರರೇ ದೇಹಸ್ಥಿತಾಯಾಮ್ ಪರಲೋಕ ಮಾರ್ಗೇ. ಈ ದೇಹ ಎಲ್ಲಿ ಹೋಗ್ತೈತಿ ಅಂದ್ರೆ ಸ್ಥಿತಾಯಾಮ್, ಬೆಂಕಿ ಒಳಗರೆ ಹೋಗ್ತೈತಿ ಒಂದು, ಇಲ್ಲ ಭೂಮಿಯಾಗರೆ ಹುಡ್ತಾರೆ ಒಂದು, ಎರಡು ಬಿಟ್ಟು ಬೇರೆ ಅಂತೂ ಮಾಡೋದಿಲ್ಲ.
ಎರಡರಾಗ ಹೋಗುತ್ತದೆ ದೇಹಸ್ಥಿತಾಯಾಮ್. ಆದರೆ ಪರಲೋಕ ಮಾರ್ಗೆ ಕರ್ಮಾನುಗೋ ಗಚ್ಚತಿ ಜೀವ ಏಕಃ. ಈ ಜೀವ ಮಾತ್ರ ಒಬ್ಬನೇ ತಾನು ಮಾಡಿರ್ತಕ್ಕಂಥ ಕರ್ಮವನ್ನು ಕಟ್ಟಿಕೊಂಡು, ಯಾವ ಕರ್ಮ ಪುಣ್ಯಕರ್ಮ ಆಗಬಹುದು, ಪಾಪಕರ್ಮ ಆಗಬಹುದು, ಅವುಗಳನ್ನು ಕಟ್ಟಿಕೊಂಡ ನಾವು ಮುಂದಿನ ಲೋಕಗಳಿಗೆ ಹೋಗುತ್ತೇವೆ ಅಂತ ಹೇಳಿಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರವಾಗಿ ಇಲ್ಲಿ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಯಾವೂ ನಮ್ಮ ಅಲ್ಲಂತ ನೋಡ್ರಿ. ನೋಡ್ರಿ, ಭೂಮಿ ಐತಿ, ಅಣ್ಣತಮ್ಮರು ಬ್ಯಾರೆ ಆಗ್ತಾರೆ ನೋಡ್ರಿ. ಯಾವಾಗ ಬ್ಯಾರೆ ಆಕ್ಕಾರ್ರಿ? ಮದುವೆ ಆದಗಳೇ, ಹೊಸಾಗಿ ಮತ್ತು ಸ್ವಸ್ತಿಯಾರು ಬಂದಗಳೇ, ಒಲಿ ಒಂದೇ ಇರ್ತೈತಿ, ಎರಡು ಒಲಿ ಅಕ್ಕಾವ ಅವಾಗ. ನಡು ಒಂದು ಅಡ್ಡ ಒಳಗೆ ಇಟ್ಟಂಗಿ ಗೋಡೆ ಬರ್ತೈತಿ ನೋಡ್ರಿ. ಯಾವಾಗ ಬರ್ತದ? ಬಂದಾಗನ ಸೊಸೆ ಅಂದ್ರೆ ಬಂದಾಗನ ಎರಡು ಆಕತಿ ಅದು. ಬ್ಯಾರೆ ಆಗೋ ಹೊತ್ನ್ಯಾಗ ಮತ್ತು ಮನಿನೂ ಪಾಲು ಮಾಡ್ಕೋತಾರೆ. ನಟ್ ನಡು ಹೊಲ ತೋಟ ಗದ್ದಿ ಪದ್ದಿದ್ದು ಅಂದ್ರೆ ಅಲ್ಲಿನೂ ಪಾಲು ಹಾಕ ನೋಡ್ರಿ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಹೆಣನ ಬೀಳ್ತಾವ್ರಿ, ಹೌದಿಲ್ರಿ? ನಮ್ಮ ಕಡೆ ಒಂದಿಟ್ಟು 10 ಪುಟ್ಟಿನ ಸಲುವಾಗಿ 4 ಹೆಣ ಬಿದ್ದು ರೀ. ಒಂದೇ ದಿನಾನ ಅಣ್ಣತಮ್ಮ 4 ಮಂದಿ, ಅಣ್ಣತಮ್ಮ 4 ಮಂದಿನ ಕಳಿಸೇ ಬಿಟ್ರು ಅವ್ರು. ಏನು ಮಾಡೋರು? ಏನೂ ಇಲ್ಲ ಅಂತ. ಆದರೂ ಕೂಡ ನಾನು ನಂದು ಭೂಮಿ ಅಂತಂಥದ್ದು ನಗದಂತ ಭೂಮಿ. ಅಣ್ಣತಮ್ಮರ ಪಾಲ ಮಾಡಿಕೊಳ್ಳೋ ಸಮಯದೊಳಗೆ ಭೂಮಿ ಅಂತಂತ ನನ್ನ ಎಷ್ಟೋ ಮಂದಿ ಪಾಲ ಮಾಡ್ಕೊಂಡು ಅವ್ರು ಹೋಗ್ಯಾರ, ನಾ ಇಲ್ಲೇ ಇದೀನಿ ಅಂತ ನೋಡೋದು. ಅದು ಎಲ್ಲಿ ಹೋಗಿಲ್ಲ, ಅದು ಅಣ್ಣತಮ್ಮರೇ ಹೊಕ್ಕಾರ, ಬಂಧು ಬಳಗ ಹೊಕ್ಕಾರ, ಅದು ಪಾಲಲ್ಲೇ ಉಳಿತೈತಿ. ಅದಕ್ಕೆ ಭೂಮವು ಹಸಂತಿ, ಭೂಮಿ ನಗತ ಅಂತ ನೋಡ್ರಿ. ಅದಕ್ಕೆ ಬಹಳ ಸುಂದರವಾದಂಥ ಒಂದು ಶ್ಲೋಕ ಇದೆ. ಮಾಂಧಾತಾಚ ಮೈಪತಿ ಕೃತಯುಗಲಂಕಾರ ಭೂತೋ ಗತಃ ಸೇತುರ್ಯೇನ ಮಹೋದದೌ ವಿರಚಿತ ಕ್ವಸೌ ದಶಶಾಂತಕಃ ಅನ್ಯೇ ಚಾಪಿ ಯುಧಿಷ್ಠಿರ ಪ್ರಭೃತಯೋ ಯಾತಾ ಧ್ರುವಂ ಭೂಪತಿ ನೈಕೇನಾಪಿ ಸಮಂ ಗತಾ ವಸುಮತಿ ಮುಂಜ ತ್ವಯಾ ಯಾಸ್ಯತಿ. ಭೋಜಕುಮಾರ ಅವನ ಜೀವನದಲ್ಲಿ ನಡೆದಂಥ ಒಂದು ಘಟನೆ ನಡೀತೈತಿ. ಭೋಜರಾಜ ಅಂತ ಕೇಳಿರಿ, ನಮ್ಮ ಓದ್ದವ್ರಿಗೆ ಗೊತ್ತಿರ್ತದೆ ಭೋಜರಾಜ. ಆ ಭೋಜ ಸಣ್ಣ ಹುಡುಗಿದ್ದೆನ್ನು, ಸಣ್ಣ ಮಗು, ಸಣ್ಣ ಹುಡುಗಿದ್ದಾಗ ಅವ್ರ ತಂದೆ ತೀರ್ಕೊಂಡ, ರಾಜಮನೆತನ, ತಂದೆ ತೀರ್ಕೊಂಡ. ಇನ್ನು ಅವನಿಗೆ ರಾಜ ಆಗ್ಬೇಕಾರೆ, ಆದ್ರೆ ಇನ್ನು ಸಣ್ಣ ಮಗು. ಆ ಭೋಜಕುಮಾರ ಅವನ ಚಿಕ್ಕಪ್ಪ ಮುಂಜ ಅಂತ ತಿಳ್ಕೊಂಡೆ ಅವನು ಕರಿತಾನೆ, ನೋಡಪ್ಪ ನಂದಂತೂ ಅಂತಿಮ ಸಮಯ ಬಂದೈತಿ, ಅದಕ್ಕೆ ನಮ್ಮ ಮಗ ಭೋಜ ಕುಮಾರ ದೊಡ್ಡವ ಆಗುತ್ತಾನೆ, ನೀ ರಾಜ್ಯವನ್ನು ಆಳು, ಆ ಬಳಿಕ ಅವನ ರಾಜ್ಯವನ್ನು ಬಿಡು ಅಂತ ತಿಳ್ಕೊಂಡು ತಂದೆ ದೇಹವನ್ನು ಬಿಟ್ಟ. ಭೋಜಕುಮಾರನ ತಂದೆ ಚಿಕ್ಕ ಆ ಭೋಜರಾಜನ ಭೋಜಕುಮಾರನ ಚಿಕ್ಕಪ್ಪನ ಕೈಯಾಗ ರಾಜ್ಯ ಬಂತು.
ನೋಡು, ಮನುಷ್ಯನ ತಲೆ ಚೇಂಜ್ ಆಕತ್ರಿ, ಬುದ್ಧಿ ಚೇಂಜ್ ಆಕತಿ. ಅಣ್ಣನ ಮುಂದೆ ಆಯಿತು, ನಾ ಅವ್ನು ದೊಡ್ಡ ಅವನ ರಾಜ್ಯವನ್ನು ಆಳ್ತೀನಿ, ಆ ಬಳಿಕ ಅವ್ನು ಕೊಡ್ತೀನಿ ಅವ್ನ ರಾಜ್ಯವನ್ನು ಅಂತ ಹೇಳಿ ಎಲ್ಲ ಆಯಿತು. ಮುಂದೆ ಬುದ್ಧಿ ಬದಲಾವಣೆ ಆಗ್ಲಿಕ್ಕೆ ಶುರುವಾಯಿತು ಮುಂಜಂದು ಭೋಜಕುಮಾರನ ಚಿಕ್ಕಪ್ಪಂದು. ಅವಾಗ ಆತ ಹೇಳ್ತಾನೆ, ಒಳಗೆ ಮನಸ್ಸಿನಾಗ ಶುರು ಆಗ್ತೈತಿ, ಇನ್ನು ಇವನು ರಾಜ್ಯ ದೊಡ್ಡವ, ಇವನು ರಾಜ್ಯ ಕೊಡೋದಾಗ್ತೈತಿ, ಕೊಡೋದು ಬೇಡ, ನನ್ನ ಮಗನಿಗೆ ರಾಜ್ಯ ಆಗಬೇಕು, ನನ್ನ ಮಗನಿಗೆ ಇದೆಲ್ಲ ರಾಜ್ಯದ ಸಿರಿ ಸಂಪತ್ತು ಎಲ್ಲ ಆಗಬೇಕಂತ ತಿಳ್ಕೊಂಡೆ ಇವನು ದೊಡ್ಡವ ಆಗುತ್ತಾನೆ, ಬಿಡೋದು ಬೇಡ ಅಂದವನ್. ಈ ಭೋಜಕುಮಾರನನ್ನು ಈಗ ಇವನ್ನ ಮುಗಿಸ್ಬೇಕಂತ ತಿಳ್ಕೊಂಡು ತನಗೆ ಆಪ್ತರಾಗಿರ್ತಕ್ಕಂಥ ಮಂತ್ರಿಗಳನ್ನು ಕರೆದು ಈ ಭೋಜಕುಮಾರನ ಅಡವಿಗೆ ಒಯ್ದು ಇವನ್ನ ಮುಗಿಸಿ ಬರ್ರಿಪ್ಪ ಅಂತ ತಿಳ್ಕೊಂಡು ಹೇಳಿ ಕಳಿಸಿದಂತ ನೋಡು. ಏನು ಮಾಡ್ತೀನಿ ಮುಂಜ ಚಿಕ್ಕಪ್ಪ ನೋಡಿ, ಯಾಕೆ ಸಂಪತ್ತು ಹೆಂಗೆ ಹೆಂಗೆ ಮಾಡಿಸೋದು ನೋಡ್ರಿ, ಭೂಮಿ ಸಲುವಾಗಿ, ಹೇಮದ ಸಲುವಾಗಿ, ಕಾಮಿನ ಸಲುವಾಗಿ ನೋಡ್ರಿ, ಎಷ್ಟೆಷ್ಟು ಟಿವ್ಯಾಗ ನೋಡ್ತೀರಿ, ಪೇಪರ್ದಾಗ ಏನೇನು ಹಾಕವು. ಅಡವಿ ಇವನು ಕೊಲ್ಲಿಸಲಿಕ್ಕೆ ಕಳಿಸಿದ ಭೋಜಕುಮಾರನನ್ನ. ಅಡವಿಗೆ ಒಯ್ದ ಮಂತ್ರಿಗಳಾದಂಥವರು ಇನ್ನೇನು ಅವನು ಸಂಹಾರ ಮಾಡ್ಬೇಕಂತಂದು ಕೊನೆಯ ಆಸೆ ಏನೈತಿ ಭೋಜಕುಮಾರ್ ಹೇಳಂತಾರ ಅವಾಗ. ಕೊನೆಯ ಆಸೆ ಹೇಳ್ತಾರೆ ನೋಡ್ರಿ, ಮರಣದಂಡೆ ಮಾಡೋರಿಗೆ ಕೊನೆಯ ಆಸೆ ಏನಂತ ಹೇಳಪ್ಪ ಅಂತ ಹೇಳಿಕೊಂಡು ಹಂಗೆ ಕೇಳಿದ್ರಂತ. ಅವಾಗ ಭೋಜಕುಮಾರ ಅಲ್ಲೇ ಒಂದು ಎಲೆಯನ್ನು ತೆಗೆದುಕೊಂಡೆ, ಆ ಎಲೆ ಮ್ಯಾಲೆ ಇದನ್ನು ಬರೆದು ಕೊಟ್ಟನಂತ ಈ ಶ್ಲೋಕವನ್ನು. ಮಾಂಧಾತಾಚ ಮೈಪತಿ ಕೃತಯುಗಲಂಕಾರ ಭೂತೋ ಗತಃ. ಇದೇ ಶ್ಲೋಕವನ್ನು ಬರೆದು ಕೊಟ್ಟ. ಇದನ್ನು ನಮ್ಮ ಚಿಕ್ಕಪ್ಪನಿಗೆ ಒಯ್ದು ಕೊಡ್ರಿ, ನಂದು ಕೊನೆಯ ಆಸೆ ಇದ ಐತಿ ಅಂತ ತಿಳ್ಕೊಂಡು ಅದನ್ನು ಬರೆದು ಆ ಮಂತ್ರಿಗಳ ಕೈಯಾಗ ಕೊಟ್ಟ. ಆ ಮಂತ್ರಿಗಳು ನೋಡಿದರು, ಭಾಳ ಸುಂದರವಾದಂಥ ಶ್ಲೋಕ, ಅರ್ಥಗರ್ಭಿತವಾದಂಥ ಶ್ಲೋಕ ಇತ್ತದು. ಅವಾಗ ಮನಸ್ಸಾಗಲಿಲ್ಲ ಅವ್ರಿಗೆ, ಇಂಥ ಜ್ಞಾನಿ ಅದ ನೋಡ್ರಣ, ಸಣ್ಣ ಹುಡುಗಿದ್ರು ಕೂಡ ಜ್ಞಾನಿ ಇದ್ದ ಭೋಜಕುಮಾರ, ಮನಸ್ಸನ್ನೇ ಆಗಲಿಲ್ಲ ಅವ್ರಿಗೆ. ಮತ್ತೆ ಏನು ಮಾಡೋದು, ರಾಜನ ಆಜ್ಞೆ ಆಗೈತೆ, ಅವ್ನು ಮುಗಿಸಿ ಬರ್ರಿ ಅಂತ ತಿಳ್ಕೊಂಡು. ಆದರೂ ಏನು ಮಾಡಿದ್ರು ಅವ್ರ ಮನಸ್ಸಾಗ್ಲಿಕ್ಕೆ ತಯಾರಿಲ್ಲ. ಇಂಥ ಜ್ಞಾನಿಯನ್ನು ಕೊಲ್ಲಬಾರದು ಅಂತ ತಿಳ್ಕೊಂಡು ಮನಸ್ಸಿನೊಳಗೆ ಬಂತು. ಆದರೂ ಕೂಡ ಏನು ಮಾಡಿದರು, ಮತ್ತು ಕೊಂದು ಬಂದೆ ಅಂತ ಹೇಳ್ಬೇಕಲ್ಲ, ಅಲ್ಲಿ ಏನಾದರೂ ಗುರುತು ಒಯ್ಬೇಕಲ್ಲ ಅಂತ ತಿಳ್ಕೊಂಡೆ. ಅವನೊಂದು ಸಣ್ಣದೊಂದು ಹೆಬ್ಬಾಳ ಸ್ವಲ್ಪ ಕಟ್ ಮಾಡಿಕೊಂಡು ಮುಗಿಸಿ ಬಂದೇವ್ರಿ ಅಂತ ತಿಳ್ಕೊಂಡು ಹೋಗಿ ಹೇಳಿದರು. ಭೋಜಕುಮಾರ್ ಅಲ್ಲೇ ಗುಪ್ತವಾಗಿ ಇಟ್ಟರು. ಹೋಗಿ ಮುಂಜೆ ರಾಜನಿಗೆ ಹೇಳಿದರು, ಆಯಿತು ಮುಗಿಸಿ ಬಂದ್ವಿ. ಏನು ಹೇಳ್ದ ಅವನು ಕೊನೆಗೆ? ಪ್ರಾಣ ಬಿಡುವ ಸಮಯದೊಳಗೆ ಅಂತ್ಯ ಸಮಯದ ಏನನ್ನು ಹೇಳಿದ್ದಾನೆ, ಏನಾದರೂ ಹೇಳಿರ್ಬೇಕಲ್ಲ. ಏನಿಲ್ಲರಿ, ಇದನ್ನೊಂದು ಬರೆದು ಕೊಟ್ಟನ ಈ ಶ್ಲೋಕವನ್ನು ಅಂತ ತಿಳ್ಕೊಂಡು ಮಂತ್ರಿಗಳ ರಾಜನ ಮುಂಜನ ಕೈಯಾಗ ಕೊಟ್ಟರು. ಅವಾಗ ಓದಿದ ರಾಜ ಮುಂಜ ರಾಜ ಅವನಿಗಿಟ್ಟು ಕೆಟ್ಟ ಅನಿಸ್ತು, ಇಂಥ ಒಬ್ಬ ಜ್ಞಾನಿ ರಾಜ, ನನ್ನ ಜ್ಞಾನಿ ಕುಮಾರ್ ನಾನು ಕೊಲ್ಲಿಸ್ಬಿಟ್ಟು ನನ್ನ ಕೈಯಿಂದ ಅಂತ ತಿಳ್ಕೊಂಡು ಪಶ್ಚಾತ್ತಾಪ ಶುರುವಾಯಿತು. ಅಳಾಕ ಶುರು ಮಾಡಿದ, ದುಃಖ ಪಡಾಕ ಶುರು ಮಾಡಿದ. ಅವಾಗ ಮಂತ್ರಿಗಳಿಗೆ ಗೊತ್ತಾಯ್ತು, ಇವನು ಒಳಗಿನ ಏನೇನು ಐತಿ, ಮೊದಲ ಬೇರೆ ಐತಿ, ಈಗ ಬೇರೆ ಐತಿ. ಆ ಶ್ಲೋಕ ನೋಡಿದಗಳೇ ನೋಡ, ಶ್ಲೋಕ ಎಷ್ಟು ಅರ್ಥಗರ್ಭಿತ ಬರೆದ. ಮಾಂಧಾತಾಚ ಮಹಿಪತಿ ಕೃತಯುಗಲಂಕಾರ ಭೂತೋಗತಃ. ಮಾಂಧಾತ ಅನ್ನುವಂಥ ರಾಜ ಕೃತಾಯುಗದೊಳಗೆ ಈ ಭೂಮಂಡಲವನ್ನೆಲ್ಲವನ್ನ ಆಳಿದ, ಅವನಿಗೂ ಕೂಡ ಇದನ್ನು ಒಯ್ಯಾಕಾಗಲಿಲ್ಲ. ಬರ್ದಾರ ಅದರಾಗ ಕೃತಯುಗಲಂಕಾರ ಭೂತೋಗತಃ ಸೇತುರ್ ಏನ ಮಹೋದದೌ ವಿರಚಿತ ಕ್ವ ಸೌ ದಶಸ್ಯಾಂತಕ. ದಶಸ್ಯ ಅಂತಕ, ದಶಸ್ಯ ದಶಸ್ಯ ಅಂದ್ರೆ ರಾವಣನಿಗೆ, ದಶ ಅಂದ್ರೆ 10, ಅಶ್ಯ ಅಂದ್ರೆ ಮುಖ, 10 ಮುಖ ಉಳ್ಳಂಥ ರಾವಣನಿಗೂ ಒಯ್ಯಾಕಾಗಲಿಲ್ಲ. ಆ ರಾವಣ ಸಂಹಾರ ಮಾಡಿದಂಥ ದಶಸ್ಯ ಅಂತಕ ಯಾರು? ರಾಮ. ಆ ರಾಮನಿಗೂ ಕೂಡ ಈ ಭೂಮಂಡಲ ಒಯ್ಯಾಕಾಗಲಿಲ್ಲ ನೋಡ್ರಿ. ಸೇತುರ್ ಏನ ಮಹೋದದವು ವಿರಚಿತ ಕ್ವ ಅಸೌ ದಶಸ್ಯಾಂತಕ. ಅನ್ಯೇ ಚಾಪಿ ಯುಧಿಷ್ಠಿರ ಪ್ರಭೃತಯೋ, ಅವ್ರ ನಂತರ ಬಂದಂಥವ್ರು ಯುಧಿಷ್ಠಿರ ಮೊದಲಾದಂಥವ್ರು, ಧರ್ಮರಾಜ ದುರ್ಯೋಧನ ಮೊದಲಾದಂಥವ್ರು ಯಾರಿಗೂ ಕೂಡ ಈ ಭೂಮಿಯನ್ನು ಒಯ್ಯಾಕಾಗಲಿಲ್ಲ. ಕೊನೆಗೆ ಅವನು ಬರ್ದ ನೋಡ್ರಿ, ಮುಂಜ ತ್ವಯಾ ಯಾಸ್ಯತಿ, ಏ ನನ್ನ ಚಿಕ್ಕಪ್ಪ ರಾಜ ಮುಂಜ, ನೀವು ಒಯ್ಯಂಗೆ ಕಾಣಿಸ್ತಿಪ್ಪ ಅಂತ ತಿಳ್ಕೊಂಡು ಅದರಾಗ ಬರ್ದಿದ್ದವ. ಅದರಿಂದ ಆ ಮುಂಜನ ಮನಸ್ಸು ಬದಲಾವಣೆ ಆಯಿತು. ಮಂತ್ರಿಗಳು ಶಾಣೆಯರಿದ್ದರು, ಅವನು ಕೊಲಿಸಿರಲಿಲ್ಲ, ಗುಪ್ತವಾಗಿ ಇಟ್ಟಿದ್ರು. ರಾಜ ಹೇಳಿದ್ರು ಆ ಬಳಿಕ, ಇಲ್ಲ ರಾಜರ, ಈ ಶ್ಲೋಕವನ್ನು ನೋಡಿ ನಮಗೂ ಮನಸ್ಸಾಗಲಿಲ್ಲ, ವಾಪಸ್ ಇಂಥಲ್ಲಿ ಅದಾನಂತ ತಿಳ್ಕೊಂಡು ಹೇಳಿದರು. ವಾಪಸ್ ಕರೆದುಕೊಂಡು ಬಂದು ಮತ್ತವನನ್ನೇ ರಾಜನನ್ನಾಗಿ ಮಾಡಿದರು. ಮುಂದೆ ಅವನು ಭೋಜರಾಜ, ದೊಡ್ಡ ವಿದ್ವಾಂಸ, ದೊಡ್ಡ ಕವಿಯಾದ ಭೋಜ ಅಂತ ತಿಳ್ಕೊಂಡೆ. ಯಾಕೆ ಇದು ಹೇಳಲಿಕ್ಕೆ ಕಾರಣ, ಭೂಮಿ ನಿನ್ನದಲ್ಲ ನೋಡು. ಕೃತಾಯುಗದಿಂದ ಹೇಳ್ಕೊಂಡು ಸತ್ಯಯುಗ, ದ್ವಾಪರ ಯುಗ, ಈ ಕಲಿಯುಗ, ಇದು ಎಷ್ಟೋ ಯುಗಗಳಾಗಿ ಹೋಗ್ಯಾವು. ಆದರೂ ಕೂಡ ಈ ಭೂಮಿ ಎಲ್ಲೈತಿ ಅಲ್ಲೇ ಐತಿ ಅಂತ ಭೂಮಿ ಮ್ಯಾಲೆ ಬಂದವರು ಆ ಕಡೆ ಹೋಗ್ಯಾರ ಅವರು. ಯಾರೂ ಇದನ್ನು ಒಯ್ಯಾಕಾಗಿಲ್ಲ. ಅದಕ್ಕೆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ಹೇಮ ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಇದೈತಿ, ಇದರೇನ್ರಿ, ಇದುವರೆ ನಮ್ಮಿಂದ ಬರ್ತದೆ, ಅದೂ ನಮ್ಮಿಂದ ಇಲ್ಲ ಅಂತ. ಉದಾಹರಣೆ ಹೇಳಿದ್ರೆ ಗೊತ್ತಾಗ್ತೈತಿ. ನಾವೆಲ್ಲ ಏನು ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಕೋಟಿಗಟ್ಟಲೆ ಅಷ್ಟೇ ಗಳಿಸಿರ್ಬೋದು ನಮ್ಮ ನಮ್ಮ ಊರೊಳಗೆ. ಅಲೆಕ್ಸಾಂಡರ್ ಸುದ್ದಿ ಕೇಳಿರಲಿಲ್ಲ. ಅಲೆಕ್ಸಾಂಡರ್ ಅಂತ ದೊಡ್ಡ ಏಕಚಕ್ರಾಧಿಪತಿ ಆಗಬೇಕಂತ ತಿಳ್ಕೊಂಡು ಇಡೀ ಭೂಮಂಡಲವನ್ನು ಗೆಲ್ಲಲಿಕ್ಕೆ ಹೊಂಟಿದ್ದ, ಎಲ್ಲ ಗೆದ್ದುಕೋತ ಗೆದ್ದುಕೋತ ಬಂದಿದ್ದ ಇಲ್ಲಿ ಭಾರತಕ್ಕೆ. ಭಾರತವನ್ನು ಪೂರ್ಣ ಗೆಲ್ಲುವುದು ಆಗಲಿಲ್ಲ. ಅಂತಿಮ ಸಮಯ ಬಂತು.
ವಾಪಸ್ ತನ್ನ ದೇಶಕ್ಕೆ ಹೋಗುವಂಥ ಸಮಯದೊಳಗೆ ಮಂತ್ರಿಗೆ ಒಂದು ಮಾತು ಹೇಳ್ತಾನೆ ಅವನು, ನೋಡು ಮಂತ್ರಿ, ನನ್ನ ಅಂತಿಮ ಸಮಯ ಬಂದಂಗೆ ಕಾಣಿಸ್ತೈತಿ, ನಮ್ಮ ಸಂಪ್ರದಾಯಂತೆ ನನ್ನ ಶವವನ್ನು ಪ್ರಾಣ ಬಿಟ್ಟ ಬಳಿಕ ಶವವನ್ನು ಮೆರವಣಿಗೆ ಮಾಡ್ತಿರಲ್ಲ, ಆ ಸಮಯದೊಳಗೆ ಏನು ಮಾಡಬೇಕು ಅಂತಂದ್ರೆ ನನ್ನ ಎರಡೂ ಹಸ್ತಗಳನ್ನು ಓಪನ್ ಹಿಂಗೆ ಇಡಬೇಕಂತ ತಿಳ್ಕೊಂಡು ಆ ಮಂತ್ರಿಗೆ ಹೇಳಿದ್ನಂತ. ಯಾಕ್ರಿ ರಾಜರೇ ಹಂಗ್ಯಾಕ ಅಂತಂದಾಗ, ಇಲ್ಲ ಏನಿಲ್ಲ ಹೇಳಿದವ. ಏಕ್ ಜಮಾನ ಐಸಾ ಥಾ, ಸಾರೆ ಜಹಾಂ ಕೆ ಮಾಲಿ ಥೇ, ಜಬ್ ದುನಿಯಾ ಸೆ ನಿಕಲೆ ತೋ ದೋನೋ ಹಾತ್ ಖಾಲಿ ಥೇ. ಹೇಳ್ತಾನ ಮಂತ್ರಿ, ನೋಡಪ್ಪ, ನಾ ಇಷ್ಟೆಲ್ಲ ಗಳಿಸಿ ಇಡೀ ಪ್ರಪಂಚದಾಗಿರ್ತಕ್ಕಂಥ ಮತ್ತು ರತ್ನ ವಜ್ರ ವೈಡೂರ್ಯ ಎಲ್ಲವನ್ನು ನಾನು ಗೆದ್ದಿನ ಕರೆ, ನನ್ನ ಕೈಯಿಂದ ಏನು ಒಯ್ಯಾಕ ಆಗುವುದ್ರ ಗೊತ್ತಾಗಿತ್ತು ಅವರಿಗೆ. ನನ್ನ ಕೈಯಾಗಂತೂ ಒಯ್ದು ಆಗಲಿಲ್ಲ, ಆಗೋದೂ ಇಲ್ಲ, ಮುಂದಿನವ್ರಿಗೂ ಒಯ್ಯಾಕ ಆಗೋದಿಲ್ಲ, ಹಿಂದಿನವರು ಯಾರೂ ಒಯ್ದಿಲ್ಲ. ಜನ ನಾನು ನೋಡ್ಯರೆ ತಿಳ್ಕೊಳ್ಳಿ, ಅದಕ್ಕೆ ನಾನು ಎರಡೂ ಕೈಗಳನ್ನು ಹೊರಗೆ ಹಾಕ್ರತಿ ಬರೆದಿದ್ನಂತ ಅವನು. ಯಾರು? ಅಲೆಕ್ಸಾಂಡರ್ ನೋಡ್ರಿ, ಇಡೀ ಚಕ್ರವರ್ತಿ ಸಾಮ್ರಾಟ ಅವನು ಕರೆ, ಆದರೂ ಕೂಡ ಜನರಿಗೆ ಬುದ್ಧಿ ಬರೋನು ಅಂತ ನಾನು ನನ್ನ ಕೈಗಳನ್ನು ನೋಡಿ ಆದ್ರೂ ಬುದ್ಧಿ ಬರಲಿ ಅಂತ ತಿಳ್ಕೊಂಡು ಕೈ ಹೊರಗೆ ಹಾಕಿ ನನ್ನ ಅಂತಿಮ ಯಾತ್ರೆ ಮಾಡ್ರಿ ಅಂತ ನೋಡ್ರಿ ಯಾರು? ಅಲೆಕ್ಸಾಂಡರ್. ಹೇಳಲಿಕ್ಕೆ ಕಾರಣ ಅಂತಂದರೆ ಅಂಥ ಚಕ್ರಾಧಿಪತಿಗಳು ಯಾವ ಏನು ಹೇಮ ಬೆಳ್ಳಿ ಬಂಗಾರ ಮುತ್ತು ರತ್ನ ಏನು ಒಯ್ಯಾಕಾಗಲಿಲ್ಲ. ಅದಕ್ಕೆ ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ. ಕೈ ಹಿಡಿದಂಥ ಹೆಂಡತಿ ಆದರೂ ಕೂಡ ನಿನ್ನವಳು ಏನು ಅಂತಂದ್ರೆ ಇಲ್ಲ. ಹೇಳಿದ್ರಲ್ಲ ನಮ್ಮ ಶರಣರು, ಅನ್ಯರಲ್ಲಿ ಜನಿಸಿದ್ದ ಅಂಗನೇ ಕರೆ ತಂದು ಎಲ್ಲೋ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗಳನ್ನು ತಂದು ಮದುವೆ ಮಾಡಿಕೊಂಡು ಹೆಂಡತಿ ಅಂತ ತಿಳ್ಕೊಂಡು ಏನೇನೋ ಮಾಡಿ ನನ್ನವಳು ನನ್ನವಳು ಏಲ್ರಿ, ನನ್ನ ಮ್ಯಾಲೆ ಬಹಳ ಬಿದ್ದು ಸಾಯ್ತಾಳ್ರಿ, ನಾ ಹೋಗುತ್ತಾನ ಊಟ ಮಾಡೋದಿಲ್ರಿ ಅನ್ನೋರು ಭಾಳ ಮಂದಿ ಅದಾರ ಕರೆ. ಹಿಂಗೆ ಒಬ್ಬ ಹೆಣ್ಮಗಳು ಕೂತಿಲ್ಲಂತ, ಹಾಂ ನೋಡ್ರಿ ಎಲ್ಲ ಮೇಕಪ್ ಎಲ್ಲ ಮಾಡ್ಕೊಂಡು ಎಲ್ಲ ಸಜ್ಜಾಗಿ ಕೂತಿದ್ಲು ದೊಡ್ಡ ಸಿಟ್ಯಾಗ. ಅವ ಗಂಡ ಬಂದ ಆಫೀಸಿಂದ, ಎಲ್ಲ ಅಡ್ಗೆ ಗಿಡಿ ಮಾಡಿರ್ಬೇಕಂತ ತಿಳ್ಕೊಂಡು ಅವ ಬಂದ ಬರೋದ್ರಾಗ ನಾ ಏನಿಲ್ಲ ತಡ್ರಿ, ಇನ್ನೊಂದು ಇಟ್ಟ ನಾನು ಒಂದು 5 ಮಿನಿಟ್ ತಡ್ರಿ ಸಜ್ಜಾಕ್ತೀನಿ ಅಂದಾಕಿ. ಸಜ್ಜಾಕ ನಾವು ಗಂಡ ಅಂತ ತಿಳ್ಕೊಂಡು ಎಲ್ಲ ಮಾಡ್ಬೋದು, ಎಲ್ಲ ತಯಾರಿಟ್ಟಿರ್ಬೋದು, ಭಾಳ ಬಿಸಿ ಬಿಸಿ ರೊಟ್ಟಿ ಚಪಾತಿ ಮಾಡಿ ಕೊಡ್ಬೋದು ಅಂತ ನಾವು ತಿಳ್ಕೊಂಡಿದ್ದೆ. ಆಕೆ ಮತ್ತೆ ಒಳಗೆ ಹೋಗಿ ನಟ್ ಮೇಕಪ್ ಮಾಡ್ಕೊಂಡು ಬಂದು ನಡ್ರಿ ನಾವು ಹೋಗುಮ್ ಶಾಪುರ್ಕ ಅಂತ ತಿಳ್ಕೊಂಡು, ಯಾಕಂದ್ರೆ ಅಲ್ಲೇ ಹೋಗಿ ಉಣಾಕ. ನೋಡ್ರಿ ಇಂಥ ಮಂದಿ ಐತಿ ಕಂಪ್ನಿ. ಅದಕ್ಕೆ ಕಾಮಿನಿಯೂ ನಿನ್ನ ಒಳಲ್ಲಿ ನೋಡಿ, ಭರ್ತೃಹರಿ ರಾಜನ ಉದಾಹರಣೆ ಕೇಳಿರಲ್ಲ ನೀವು. ಭರ್ತೃಹರಿ ರಾಜ ರಾಜ ಅವನು ಒಬ್ಬ ಋಷಿ ಒಂದು ಹಣ್ಣನ್ನು ಕೊಡ್ತಾನೆ, ಒಳ್ಳೆಯ ಅಮೃತ ಫಲವನ್ನು ಕೊಡ್ತಾನೆ. ಆ ಹಣ್ಣನ್ನು ಯಾರು ತಿಂತಾರೋ ಅವರ ಆಯುಷ್ಯ, ಅವರ ಆರೋಗ್ಯ ವೃದ್ಧಿ ಆಗೋದಿರ್ತೈತಿ. ಋಷಿ ಅಂತ ನಮ್ಮ ರಾಜ್ಯದ ರಾಜ ಕೊಡಬೇಕು, ರಾಜ ಇನ್ನು ಹೆಚ್ಚಿಗೆ ಅವನ ಆಯುಷ್ಯ ಬೆಳೀಲಿ, ಅವ ಈ ರಾಜ್ಯವನ್ನು ಸುಭಿಕ್ಷವಾಗಿ ಆಳಲಿ ಅಂತ ತಿಳ್ಕೊಂಡು ರಾಜನಿಗೆ ಆ ಅಮೃತ ಫಲವನ್ನು ಕೊಡ್ತಾನೆ. ಆದರೆ ರಾಜ ಹತ್ತಿರ ಬಂತದು. ಬಂದ ಬಳಿಕ ರಾಜ ಅಂತಾನ, ನನ್ನ ಪತ್ನಿಗೆ ಕೊಡಬೇಕದನ್ನು ಅಂತ ತಿಳ್ಕೊಂಡು, ಪತ್ನಿ ಸುಂದರವಾಗಿರಲಿ, ಭಾಳ ದಿನ ಬಾಳಲಿ ಅಂತ ತಿಳ್ಕೊಂಡು ಹೆಂಡತಿ ಕೊಟ್ಟ ಅದನ್ನು. ಆ ಹೆಂಡತಿ ನೋಡ್ರಿ ತೆರಲಿಲ್ಲ ಆಕಿನೂ. ಆಕಿದು ಒಂದು ವ್ಯವಹಾರ ಬೇರೆ ಇತ್ತು. ಭರ್ತೃ ರಾಜ ಇದ್ದರೂ ಕೂಡ ಆಕಿ ಹೆಂಡತಿ ನೋಡು ಕುದುರೆ ಸವಾರ ಕೊಟ್ಲಂತ. ಆಕೆ ಯಾಕೆ ಕೊಟ್ಲಂದ್ರೆ ಸಂಪರ್ಕ ಇತ್ತು ಅಲ್ಲಿ. ಕುದುರೆ ಸವಾರ ಕೊಟ್ಲು. ಆ ಕುದುರೆ ಸವಾರ ಅವನೂ ತಿರ್ಲಿಲ್ಲ, ಅವನು ಇನ್ನೊಬ್ಬ ವ್ಯವಹಾರ ಇತ್ತು, ಒಬ್ಬ ವೇಶ್ಯೆ ಜೊತೆಯಲ್ಲಿ ವ್ಯವಹಾರ ಇತ್ತಂತ. ನನ್ನ ವೇಶ್ಯ ಸುಂದರವಾಗಿರಲಿ, ಭಾಳ ದಿನ ಭಾಳ ಅಂತ ಅವನು ವೇಶ್ಯ ಕೊಟ್ಟನಂತ. ಆ ವೇಶ್ಯೆಗೆ ಹೋಗಿರ್ತಕ್ಕಂಥ ಅಮೃತ ಫಲ ಹೊಳ್ಳಿ ವಾಪಸ್ ಆ ವೇಶ್ಯ ವಿಚಾರ ಮಾಡಿದ್ಲು, ನಾನು ಇದು ಅಸ್ಥಿರವಾದಂಥ ಶರೀರ ಇದು, ನಾ ಎಷ್ಟು ದಿನ ಬಾಳಕ್ಕಿದ್ದೀನಿ, ನಮ್ಮ ದೇಶದ ರಾಜ ಭಾಳ ದಿನ ಬದುಕಲಿ ಅಂತ ತಿಳ್ಕೊಂಡು ಹೊಳ್ಳಿ ವಾಪಸ್ ಅದು ಭರ್ತೃ ರಾಜನ ಕಡೆ ಬಂತು. ಹೊಳ್ಳಿ ವಾಪಸ್ ಇಟ್ಟೆಲ್ಲ ಸುತ್ತಾಕಿ ನೋಡ್ರಿ, ಸುತ್ತಾಕಿ ಹೊಳ್ಳಿ ವಾಪಸ್ ಬಂದ್ಗಳೇ ಶೆಟ್ಟ ಭರ್ತೃ ರಾಜ ಅಂತಾನೆ, ಇದು ನನ್ನ ನಾ ಕೊಟ್ಟಂಥ ಹಣ್ಣು ಎಲ್ಲೆಲ್ಲಿ ಹೋಗಿ ಹೆಂಗೆ ಬಂತಿದಂತ ವಿಚಾರ ಮಾಡಕ್ಕೆ ಹೋದ್ರೆ ಎಲ್ಲರ ಹೆಂಡತಿ ಕೇಳಿದ ಪತ್ನಿಗೆ ಕುದುರೆ ಸವಾರನ ಜೊತೆ ಸಂಬಂಧಿತ ತಾಕಿದ. ಅವ ನೋಡಿದ್ರೆ ವೇಶ್ಯೆ ಜೊತೆ ಸಂಪರ್ಕ ಇತ್ತು. ನೋಡಿ ಎಲ್ಲಿ ಎಲ್ಲಿ ಹೋತ್ ನೋಡು. ಅವ ಭರ್ತೃ ರಾಜ ಅಂದ, ಕಾಮಿನಿ ನಿನ್ನವಳಲ್ಲ ಅಂದಂಗೆ ನಾ ಎಷ್ಟೆಲ್ಲ ಏನೋ ನಂಬಿದ್ರು ಕೂಡ ಇವು ಯಾವ ನನ್ನ ಕೈ ಹಿಡಿದಿಲ್ಲ ಅನ್ನೋ ಗೊತ್ತಾಗಿ ಕೊನೆಗೆ ವೈರಾಗ್ಯವನ್ನು ತಾಳಿ ಭರ್ತೃಹರಿ ನೀತಿ ಶತಕ, ವೈರಾಗ್ಯ ಶತಕ, ಜ್ಞಾನ ಶತಕ ಅಂತ ತಿಳ್ಕೊಂಡು ಒಂದು ಗ್ರಂಥವನ್ನೇ ಬರೆದಂತ ಕೊನೆಗೆ ವೈರಾಗ್ಯ ತಾಳಿದ ಅವನು. ಯಾಕಂದ್ರೆ ಯಾವು ಕೂಡ ಏನ ನಮ್ಮ ಜೊತೆನೂ ಬರೋದಿಲ್ಲ, ನಮ್ಮ ಮಾತನ್ನು ಕೇಳೋದಿಲ್ಲ, ನಂಬಿದ್ರು ಕೂಡ ಇವು ಕೈ ಬಿಟ್ಟು ಹೋಗ್ತಾವಂತ. ಅದಕ್ಕೆ ಯಾವ ನಿನ್ನದಲ್ಲ ಒಡವೆ ಎಂಬ ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅದಕ್ಕೆ ಜ್ಞಾನರತ್ನವನ್ನು ನಾವು ಏನು ಮಾಡಬೇಕು, ಅದನ್ನು ಸಂಪಾದನೆ ಮಾಡಬೇಕು. ಯಾಕಂದ್ರೆ ಇವೆಲ್ಲ ಉಳಿದ ರತ್ನಗಳು ಯಾವುವು ಕೂಡ ನಮ್ಮ ಕೈ ಹಿಡಿದಿಲ್ಲ, ಕೈ ಬಿಟ್ಟು ಹೋಗುತ್ತಾವು. ಅದಕ್ಕೆ ಆ ಜ್ಞಾನರತ್ನವನ್ನು ನಾವೇನು ಮಾಡಿಕೊಳ್ಳಬೇಕಾಗಿದೆ ಅಂದ್ರೆ ಅದನ್ನು ಸಂಪಾದನೆ ಮಾಡಿಕೊಳ್ಳಬೇಕಾಗೈತಿ ಅಂತ ಸದ್ಬುದ್ಧಿಯನ್ನು ಇನ್ನು ಪೂಜ್ಯರು ವಿಶೇಷವಾಗಿ ಇವತ್ತು ತಮ್ಮ ಹಿತೋಪದೇಶಗಳನ್ನು ಅಮೃತ ಸದೃಶವಾದಂಥ ವಚನಗಳನ್ನು ಹೇಳೋರಿದ್ದಾರೆ. ನಾವು ನೀವೆಲ್ಲ ಶಾಂತ ರೀತಿಯಿಂದ ಕೇಳಿ ಧನ್ಯರಾಗೋಣ ಅನ್ನುವ ಮಾತಿಗೆ ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.